ಭೂಮಿಯನ್ನೇ ದಾನ ಪಡೆದು ದಾನ ಕೊಟ್ಟವನನ್ನೇ ಭೂಮಿಯಿಂದ ಹೊರಹಾಕಿದ್ದು ಯಾಕೆ? ಬನ್ನಿ, ಇದರ ಹಿಂದೆ ಅಡಗಿರೋ ಮಹಾ ತತ್ವವನ್ನು ತಿಳಿಯೋಣ. ಇಪ್ಪತ್ತೊಂದು ಬಾರಿ ಭೂಮಿಯನ್ನು ಗೆದ್ದ ಪರಶುರಾಮ ಮಹಾಯಜ್ಞದ ಅಂತ್ಯದಲ್ಲಿ ಇಡೀ ಭೂಮಿಯನ್ನು ತನ್ನ ಗುರು ಹಾಗೂ ಆ ಯಜ್ಞದ ಪ್ರಧಾನ ಋತ್ವಿಜರಾದ ಕಶ್ಯಪ ಮಹರ್ಷಿಗಳಿಗೆ ದಕ್ಷಿಣೆಯಾಗಿ ಅರ್ಪಿಸಿದನು. ಆ ಕ್ಷಣ ಸೃಷ್ಟಿಯ ತೂಕ ಕಶ್ಯಪರ ಕೈಯಲ್ಲಿ ಇತ್ತು. ಕಶ್ಯಪರು ದಾನ ಸ್ವೀಕರಿಸಿ ಹೇಳಿದರು, ಪರಶುರಾಮ, ನಿನ್ನ ಕ್ರೋಧದ ಕಾರ್ಯ ಮುಗಿದಿದೆ. ಈ ಭೂಮಿಯ ಮೇಲೆ ನಿನಗಿನ್ನು ಹಕ್ಕಿಲ್ಲ. ದಕ್ಷಿಣ ಸಮುದ್ರದತ್ತ ತೆರಳು. ಇದು ದಂಡನೆಯಲ್ಲ, ಅದು ಕರುಣೆಯ ತೀರ್ಪು. ರಕ್ತದಿಂದ ತತ್ತರಿಸಿದ ಭೂಮಿಗೆ ಶಾಂತಿಯ ಹೊಸ ಉಸಿರು ಬೇಕಿತ್ತು. ಕಶ್ಯಪರು ಅದನ್ನೇ ನೀಡಿದರು. ಸ್ಕಂದ ಪುರಾಣದ ಕೇರಳ ಖಂಡದಲ್ಲಿ ಹೇಳಲಾಗಿದೆ, ಪರಶುರಾಮರು ದಕ್ಷಿಣಕ್ಕೆ ತೆರಳಿ ತಮ್ಮ ಕೊಡಲಿಯನ್ನು ಸಮುದ್ರದತ್ತ ಎಸೆದರು. ಆ ಕೊಡಲಿ ಬಿದ್ದ ಜಾಗದಿಂದ ಸಮುದ್ರ ಹಿಂದೆ ಸರಿದು ಹೊಸ ನೆಲ ಹುಟ್ಟಿತು. ಆ ಭೂಮಿಯೇ ಪರಶುರಾಮ ಕ್ಷೇತ್ರ, ಇಂದಿನ ಕೇರಳ. ಕಶ್ಯಪರ ಈ ನಿರ್ಣಯ ಕೇವಲ ಭೂಮಿಯನ್ನು ಶಾಂತಗೊಳಿಸಲಷ್ಟೇ ಅಲ್ಲ, ಪ್ರಜಾಪತಿಯ ನಿಜವಾದ ಜವಾಬ್ದಾರಿಯನ್ನು ಜಗತ್ತಿಗೆ ತೋರಿಸೋದು ಇದರ ಹಿಂದಿನ ಮರ್ಮ. ಯಾರು ದೇವತೆಗಳನ್ನು ದೈತ್ಯರನ್ನು, ಬೆಳಕನ್ನು ಕತ್ತಲೆಯನ್ನು ಒಂದೇ ಸೃಷ್ಟಿಯ ಭಾಗವೆಂದು ಸ್ವೀಕರಿಸುತ್ತಾರೋ ಅವರೇ ನಿಜವಾದ ಕಶ್ಯಪರು. ಶಕ್ತಿಯಿಂದ ನಾವು ಗೆಲ್ಲಬಹುದು, ಆದರೆ ಶಾಂತಿಯಿಂದಲೇ ನಾವು ಉಳಿಯಬಹುದು. ಹಾಗಾದರೆ ಪರಶುರಾಮನ ಕೊಡಲಿ ಸಮುದ್ರವನ್ನು ಹಿಂದೆ ಸರಿಸಿದಂತೆಯೇ ನಮ್ಮೊಳಗಿನ ಅಶಾಂತಿಯನ್ನು ಹಿಂದೆ ಸರಿಸಲು ನಾವು ಯಾವ ತ್ಯಾಗ ಮಾಡಬೇಕು? ಕಮೆಂಟಲ್ಲಿ ತಿಳಿಸಿ.